ನಮಸ್ಕಾರ ಗೆಳೆಯರೇ, Bhagya Gkstory ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಈ ಕನ್ನಡತೆಯನ್ನು ಪ್ರೋತ್ಸಾಹಿಸಿ.
ದೈವ ಸುಂದರಿ ಸುಮಾ. ಎಲ್ಲರಿಗೂ ನಮಸ್ಕಾರ. ನನ್ನ ಜೀವನದಲ್ಲಿ ನಡೆದ ಒಂದು ಮರೆಯಲಾಗದ ಘಟನೆ ನಿಮ್ಮ ಜೊತೆ ಹಂಚಿಕೊಳ್ಳುತ್ತಿದ್ದೇನೆ. ನನ್ನ ಹೆಸರು ದೀಪಕ್. ನಾನು ಹೊಸಪೇಟೆ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡುತ್ತಿರುವ ಸಮಯದಲ್ಲಿ ನಡೆದ ಘಟನೆ ಇದು. ಮೊದಲೇ ವರ್ಷ ನಾನು ಎಂಜಿನಿಯರ್ ಕಾಲೇಜಿನ ಹಾಸ್ಟೆಲಿನಲ್ಲಿ ಇದ್ದೆ. ಅಲ್ಲಿನ ವಾತಾವರಣ ಅಷ್ಟೇನೂ ಸರಿ ಇರಲಿಲ್ಲ. ಓದು ಬರಹ ಬಿಟ್ಟು ಎಲ್ಲಾ ನಡೆಯುತ್ತಿತ್ತು ಅಲ್ಲಿ. ಬೆಳಗಾದರೆ ಸಾಕು ಎಲ್ಲರ ಕಾಲೇಜಿಗೆ ಹೋಗೋದು. ಸಂಜೆ ಬರೀ ಬೇರೆ ರೀತಿಯ ಚಲನಚಿತ್ರಗಳು ನೋಡಿ ನೋಡಿ ಸಾಕು ಎಂದು ಹಾಸ್ಟೆಲ್ ರೂಮ್ ಖಾಲಿ ಮಾಡಿ ಹೊರಗೆ ಸಿಂಗಲ್ ರೂಮ್ ಹುಡುಕಿ ಹುಡುಕಿ ಸಿಕ್ಕಿದ್ದು ಸುಮಾ ಆಂಟಿ ಮನೆ. ಆಂಟಿ ಲಿ ಸೊನ್ನೆ ಗಾಯತ ತುಂಬಾ ಸಾಂಪ್ರದಾಯಿಕ ಕುಟುಂಬ ಇಂದ ಬಂದವರು. ಅವರು ಹಣೆ ಮೇಲೆ ಯಾವಾಗಲೂ ವಿಭೂತಿ ಇರೋದು. ಏನು ಚಂದ ಕಾಣುತ್ತಿದ್ದರು ಅಂದ್ರೆ ಬರೀ ಅವರನ್ನೇ ನೋಡಬೇಕು ಆಯ್ಸೋ. ಫಾರ್ಸ್ಟ್ ಡೇ ನೇ ತುಂಬಾ ಇಂಪ್ರೆಸ್ ಆ ಅವರ ಮುದ್ದು ಮುಖ ನೋಡಿ. ಡಿಸೈಡ್ ಕೂಡ ಮಾಡಿದೆ, ಇನ್ನೂ ಮೂರು ವರ್ಷ ಆಂಟಿ ರೂಮ್ನಲ್ಲಿ ಇರೋದು ಅಂತ. ತುಂಬಾ ಕಂಡಿಷನ್ ಹಾಕಿ ರೂಮ್ ಕೊಟ್ಟರು, ಅದು ನಾನು ಕೂಡ ಲಿ ಸೊನ್ನೆ ಗಾಯತ ಇರೋದುರಿಂದ. ಅಂಕಲ್ ಕೂಡ ತುಂಬಾ ಒಳ್ಳೆಯವರು. ನಿಜ ಹೇಳಬೇಕು ಅಂದ್ರೆ ತುಂಬಾ ಕೇರ್ ಅವ್ರ್. ಅಂಕಲ್ ರೈಲ್ವೆ ಇಂಜಿನಿಯರ್ ಆಗಿದ್ದರು. ವೀಕ್ಲಿ ಒನ್ಸ್ ಶುಕ್ರವಾರ ಬಂದು ಶನಿವಾರ ಸಂಜೆ ಓರ್. ಹೀಗೆ ಪರಿಚಯ ಆಗ್ತಾ ಆಗ್ತಾ ನನಗೆ ಆಂಟಿ ಮೇಲೆ ಆಸೆ ಬೆಳೆಯಿತು. ಅದು ಲವ್ ಅಂತ ಇಲ್ಲ, ಫ್ರೆಂಡ್ಶಿಪ್ ಅಂದಕೊಳ್ಳಿ. ಒಂಥರ ಹುಚ್ಚು ಹಿಡಿಯಿತು. ಆಂಟಿ ನೋಡೋಕೆ ದಂತದ ಗೊಂಬೆ ತರ, ಹಣೆ ಮೇಲೆ ಯಾವಾಗಲೂ ವಿಭೂತಿ ಮತ್ತು ಕುಂಕುಮ ಬೋಟು. ಆಹಾ ಏನು ಚಂದ, ಎಷ್ಟು ನೋಡಿದರೂ ಕಮ್ಮಿ. ದಿನವೂ ಪೂಜೆ ಪುನಸ್ಕಾರ ಅವರಲ್ಲಿ ಎದ್ದು ಕಾಣುತ್ತಿತ್ತು. ನಾನು ಬೆಳಗ್ಗೆ ಆರಕ್ಕೆ ಏಳುತ್ತಿದ್ದೆ. ಆಗಲೇ ಆಂಟಿ ಮನೆಯಲ್ಲಿ ಎದ್ದು ಕಸ ಹೊಡೆದು ರಂಗೋಲಿ ಬಿಡುತ್ತಿದ್ದರು. ಬೆಳಿಗ್ಗೆ ಅವರನ್ನು ನೋಡಿದರೆ ಆಹಾ ದೇವತೆ ತರ ಇರುತ್ತಿದ್ದಳು. ಹಣೆಗೆ ಮೂರು ಗೆರೆಯ ವಿಭೂತಿ ಶೃಂಗಾರ, ಜೊತೆಗೆ ಆ ರುದ್ರಾಕ್ಷಿ ಮಾಲೆ ಜೊತೆ ಕೊರಳ ಅಲ್ಲಿ ಲಿಂಗ ಧಾರಣೆ, ತಲೆಯಲ್ಲಿ ಮಲ್ಲಿಗೆ ಸದಾ ಅದು ನೋಡುವುದೇ ಒಂದು ಸಂಭ್ರಮ. ನಾನು ಕೂಡ ಭಕ್ತಿಯಿಂದ ಇರಲು ಆರಂಭಿಸಿದೆ. ಆಂಟಿಗೆ ಖುಷಿ ಆಗಲಿ ಅಂತ ಆಗ ಆಗ ಊಟ ಓರ್ ಆಂಟಿ. ಹಾಗೆ ಪರಿಚಯ ಬೆಳೆದು ಟಿವಿ ನೋಡೋ ನೆಪದಲ್ಲಿ ದಿನ ಸಂಜೆ ಆಂಟಿ ಮನೆಗೆ ಓ ಶುರು ಮಾಡಿದೆ. ಕಾಲೇಜು ಮುಗಿದ ಮೇಲೆ ರೂಮ್ ಓ ಮುಖ ತೊಳೆದು ಆಯ್ ವಿಭೂತಿ ಆಕ್ ಆಂಟಿ ಮನೆಗೆ ಓ. ಆಂಟಿ ಡೈಲಿ ಟೀ ಕೊಟ್ಟಿದ್ದರು. ಹಾಗೆ ಅವರಲ್ಲಿ ನನ್ನ ಮೇಲೆ ವಿಶ್ವಾಸ ಬೆಳೆಯಿತು. ಎಲ್ಲ ವಿಷಯ ಹೇಳುತ್ತಿದ್ದರು. ಮದುವೆ ಆಗಿ ಐದು ವರ್ಷ ಇನ್ನೂ ಮಕ್ಕಳು ಆಗಿರಲಿಲ್ಲ. ಪಾಪ ಆಂಟಿಗೆ ಆಸೆ ಇತ್ತು ಅನಿಸುತ್ತಾ. ಆಂಟಿ ದಿನ ಬೆಳಿಗ್ಗೆ ಮತ್ತು ಸಂಜೆ ಲಿಂಗ ಪೂಜೆ ಮಾಡುತ್ತಿದ್ದರು. ಪೂರ್ಣವಿರಾಮ. ಅವರೇ ಹೇಳಿದ್ದರು, ಪೂಜೆ ಒಳ್ಳೆಯದು, ನೀನೂ ಮಾಡೋ ದೀಪು ಅಂತ ಹೇಳೋರು. ಆಂಟಿ ನಗು ಅಂತೂ ತುಂಬಾ ಚಂದ. ಒಂದು ದಿನ ಬೆಳಗ್ಗೆ ಆರಕ್ಕೆ ಎದ್ದು ಆಂಟಿ ನೋಡೋ ನೆಪದಲ್ಲಿ ಹೋದೆ. ಸುಮಾ ಆಂಟಿ ಅಂತ ಕರೆದ್ರೆ ಏನು ರಿಪ್ಲೈ ಬರಲಿಲ್ಲ. ಯಾಕೆ ಆಂಟಿ ಸುಮ್ಮನೆ ಇದ್ದಾರೆ ಅಲ್ಲ ಅಂತ ಸೈಲೆಂಟ್ ಆಗಿ ಸದ್ದು ಮಾಡದೆ ಕಳ್ಳ ಹೆಜ್ಜೆ ಇಟ್ಟು ನಡೆದೆ. ಎಲ್ಲೂ ಕಾಣಲಿಲ್ಲ. ಇದೇನು ಎಲ್ಲಿ ಇಲ್ಲವಲ್ಲ, ಸ್ನಾನಗೃಹದಲ್ಲಿ ಇರಬಹುದು ಅಂತ ಧೈರ್ಯ ಮಾಡಿ ಹಿಂದೆ ಮುಂದೆ ನೋಡಿ ನಡೆದೆ. ಅಲ್ಲಿ ಇರಲಿಲ್ಲ. ಹಾಗೆ ಅಡಿಗೆ ಮನೆ ಬಾಗಿಲಿಗೆ ನಿಂತು ಮೆಲ್ಲಗೆ ಕೆಳಗೆ ಕುಳಿತು ಇಣುಕಿ ನೋಡಿದರೆ ಒಳಗೆ ಅಬ್ಬಾ, ಆಗ ಕಂಡಿದ್ದು ನಯನ ಮನೋಹರ್ ದೃಶ್ಯ. ಏನು ಅಂತೀರ ಆಂಟಿ ಅಡುಗೆ ಮನೆಯಲ್ಲಿ ಇದ್ದರು. ಮೆಲ್ಲಗೆ ಇಣುಕಿ ನೋಡಿದೆ. ಆಹಾ ರಮಣೀಯ ದೃಶ್ಯ. ಅಡಿಗೆ ಮನೆಲಿ ದೇವರ ಜಗಲಿ ಮುಂದೆ ಆಂಟಿ ನಿರಾಭರಣ ಸುಂದರಿ ಆಗಿ ಕುಳಿತು ಎಲ್ಲಾ ಪೂಜೆಯ ಸಾಮಗ್ರಿಗಳನ್ನು ಜೋಡಿಸಿ ಇಕ್ಕೊತ್ತಿದ್ದರು. ಆಂಟಿ ಪೂಜೆ ಮಾಡುತ್ತಿದ್ದರು, ಆದರೆ ಮೈ ಮೇಲೆ ಏನೂ ಇರಲಿಲ್ಲ. ಒಂದು ಕ್ಷಣ ನಾನು ಅದು ನೋಡಿ ನಿಬ್ಬೆರಗಾಗಿ ನಿಂತೆ. ಉಸಿರಾಟದ ದೀರ್ಘ ಆಯಿತು ನಂಗೆ, ಗಂಟಲು ಒಣಗಿತು. ಹೆದರಿಕೆ ಇಂದ ಹಿಂದೆ ಸರಿದು ನಿಂತೆ. ಆಸೆ ಕುತೂಹಲ ತಡೆಯಲಿಲ್ಲ. ಮತ್ತೆ ಇಣುಕಿ ನೋಡಿದೆ. ಆಗ ಆಂಟಿ ವಿಭೂತಿ ಬಟ್ಟಲು ಹಿಡಿದು ವಿಭೂತಿ ಉಂಡೆ ಕೈಯಲ್ಲಿ ತೆಗೆದುಕೊಂಡು ನಿಧಾನವಾಗಿ ಬರೀ ಮೈಗೆ ಹಚ್ಚಲು ಶುರು ಮಾಡಿದರು. ಮೊದಲು ಹಣೆಗೆ ಮೂರು ಸಲ ಹಚ್ಚಿ, ಕುತ್ತಿಗೆ ಎರಡು ಭಾಗದಲ್ಲಿ, ಎರಡು ಕೈ ರಟ್ಟೆಗಳಿಗೂ, ಹೊಟ್ಟೆಗೆ ವಿಭೂತಿ ಹಚ್ಚಿದರು. ಇಡೀ ದೇಹ ಮೂರು ಗೆರೆಯ ವಿಭೂತಿಯಿಂದ ಕಂಗೋಳಿಸುತ್ತಿತ್ತು. ಆಹಾ ಸಾಕ್ಷಾತ್ ಅಕ್ಕಮಹಾದೇವಿ ನೋಡಿದ ಅನುಭವ ಅದು. ತಲೆ ಕೂದಲು ಹರಡಿಕೊಂಡು ಪೂಜೆಯಲ್ಲಿ ತಲ್ಲೀನರಾಗಿದ್ದರು ಅವರು. ಹೆದರಿ ಅಲ್ಲಿಂದ ಜಾಗ ಖಾಲಿ ಮಾಡಿದೆ. ರೂಮ್ಗೆ ಹೋಗಿ ಹಾಕಿಕೊಂಡೆ, ರೆಡಿ ಕಾಲೇಜ್ಗೆ ಹೋಡ್. ಇಡೀ ದಿನ ಅದೇ ಏ. ಸಂಜೆ ಅವಸರ ಅವಸರ ಆಗಿ ರೂಮ್ ಹೋಗಿ ಆಂಟಿ ಮನೆಗೆ ಹೋದೆ. ಅದೇ ಮುದ್ದು ಮುಖದ ಸಿಂಗಾರಿ ನೋಡುತ್ತಾ ನೋಡುತ್ತಾ ಆಗಿದೆ ಗೊತ್ತಾಗಿಲ್ಲ. ಒಂಬತ್ತು ಮೂವತ್ತುಗೆ ಊಟ ಕೊಟ್ಟರು ಆಂಟಿ. ಊಟ ಮಾಡಿದೆ, ಆದರೆ ಆ ಊಟ ಬೇಕಾಗಿರಲಿಲ್ಲ ನಂಗೆ. ದಿನ ಬೆಳಿಗ್ಗೆ ಅವರ ಬೆತ್ತಲೆ ಪೂಜೆ ನೋಡೋ ಆಸೆ ಆಯಿತು ನಂಗೆ. ಹಾಗೆ ಮೂರು ದಿನ ಕದ್ದು ಕದ್ದು ನೋಡಿದೆ. ಆದರೆ ನಾಲ್ಕನೇ ದಿನ ಸಿಕ್ಕು ಬಿದ್ದೆ ಬಿಟ್ಟೆ. ಆಂಟಿ ರೆಡ್ ಹ್ಯಾಂಡ್ ಆಗಿ ಹಿಡಿದರು ನನ್ನ. ತುಂಬಾ ಬೈದರು. ಇನ್ನು ಮುಂದೆ ಮನೆಗೆ ಬರಬೇಡ, ಮಾತು ಆಡಿಸಬೇಡ, ನಡಿ ಊರಗೆ ಅಂದರು. ಭಯದಿಂದ ಅವರ ಕಾಲು ಮುಗಿದು ಅತ್ತು ಕಾಲೇಜು ನಡೆದೆ. ಹೆದರಿಕೆಯಿಂದ ಊರಿಗೆ ಹೋದೆ. ಏಳು ದಿನ ಆದ ಮೇಲೆ ಮತ್ತೆ ರೂಮ್ಗೆ ಹೋದೆ. ಎಲ್ಲಿ ಆಂಟಿ ಬೈಯತಾರೋ ಅಂತ ಸೊರಿ ಒಯಾ ಅಂತ ಮನೆಗೆ ಹೋದೆ. ಆಂಟಿ ಬಾಗಿಲು ರಾ ತುಂಬಾ ಸುಸ್ತು ಕಂಡರು. ಪೂರ್ಣವಿರಾಮ. ಯಾಕೆ ಬಂದೆ ಅಂದ್ರು. ಸೊರಿ ಆಂಟಿ ಕ್ಷಮಿಸಿ ಅಂತ ಹೇಳಿ ಹೊರಟು ಹೋದ್. ನೆಕ್ಸ್ಟ್ ಡೇ ಮಾರ್ನಿಂಗ್ ರಂಗೋಲಿ ಏನೂ ಇರಲಿಲ್ಲ. ಯಾಕೋ ಅಂತ ಹೋಗಿ ಬಾಗಿಲು ತಟ್ಟಿದೆ. ಆಂಟಿ ಬಂದರು. ಅವರಿಗೆ ತುಂಬಾ ಜ್ವರ ಇತ್ತು. ದೀಪು ಸ್ವಲ್ಪ ಆಟೋ ತೆಗೆದುಕೊಂಡು ಬಾರೋ, ಹಾಸ್ಪಿಟಲ್ ಹೋಗಬೇಕು ಅಂದ್ರು. ಕೂಡಲೇ ಹೋಗಿ ಆಟೋ ತಂದು ಆಂಟಿನಾ ಸಿಟಿ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಇಂಜೆಕ್ಷನ್ ಹಾಕಿಸಿ ಟ್ಯಾಬ್ಲೆಟ್ ಎಲ್ಲ ತೆಗೆದುಕೊಂಡು ಬಂದೆ. ಮತ್ತೆ ಆಟೋದಲ್ಲಿ ಮನೆಗೆ ಬಂದೆವು. ಆಂಟಿ ಟಿಫನ್ ಮಾಡಿರಲಿಲ್ಲ. ಅವರನ್ನು ಹಾಲ್ನಲ್ಲಿ ಕೂಡಿಸಿ ಇಡ್ಲಿ ತೆಗೆದುಕೊಂಡು ಬಂದೆ. ಬೇಡ ಬೇಡ ದೀಪು ಅಂದ್ರು. ನಾನೇ ಇಡ್ಲಿ ಸಾಂಬಾರು ಪ್ಲೇಟ್ನಲ್ಲಿ ಹಾಕಿಕೊಂಡು ಬಂದು ತುತ್ತು ಮಾಡಿ ತಿನಿಸಲು ಹೋದರೆ ಆಂಟಿ ಕಣ್ಣಲ್ಲಿ ನೀರು ತುಂಬಿತು. ಆಂಟಿ ಸೊರಿ ದೀಪು, ಏಯಾ ತುಂಬಾ ತಪ್ಪು ತಿಳಿದಿದ್ದೆ ಕಣೋ. ನೀನು ನನ್ನ ಸಲುವಾಗಿ ಕಾಲೇಜ್ ಹೋಗದೆ ಇವತ್ತು ಎಷ್ಟು ಕೇರಾ. Thanks Deepu ಅಂತ ಹೇಳಿ ಅಪ್ಪಿಕೊಂಡು ನನ್ನ ಹಣೆಗೆ ಮುತ್ತಿಟ್ಟರು. ಆಗ ನನಗಾದ ಖುಷಿ ಅಷ್ಟಿಷ್ಟಲ್ಲ ಬಿಡಿ. ಟ್ರೀಟ್ಮೆಂಟ್ ಜೀ ನಾನೇ ಖರ್ಚು ಮಾಡಿದ್ದು, ಆಂಟಿ ಲೆಕ್ಕ ಇಟ್ಟಿದ್ದರು. ನೆಕ್ಸ್ಟ್ ಎರಡು ಮೂರು ದಿನ ನಾನು ದಿನ ಬ್ರೆಡ್ ಸ್ಕಾ ಇಡ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೆ. ಐದು ತ ಡೇ ಮಾರ್ನಿಂಗ್ ಎದ್ದು ನೋಡಿದಾಗ ಮನೆ ಮುಂದೆ ರಂಗೋಲಿ ಇತ್ತು. ಆಂಟಿ ಆರಾಮ ಆರೋ ಗೊತ್ತು ಆಯಿತು. ಕಾಲೇಜಿನ ಸಮಯಕ್ಕೆ ಆಗಿತ್ತು. ರೆಡಿ ಆ ಹೋಗಿ ಆರಾಯ್ ಆಂಟಿ ಅಂತ ಹೇಳಿ ಕಾಲೇಜ್ ಹೋದೆ. ಆಸೆ ಕಂತು ಇತ್ತು ಸಂಜೆ ಆಂಟಿ ಸಿಗತಾರೆ ಅಂತ.
ಸಂಜೆ ಐದು ಮೂವತ್ತು ಸರಿಯಾಗಿ ಆಂಟಿ ಮನೆಗೆ ಹೋದೆ. ನಗು ನಗುತ್ತಾ ಬಾರೋ ದೀಪು ಅಂದ್ರು. ಟೀ ಸ್ಕೋ ಕೊಟ್ಟರು. ಆಯಿತು ನೀವು ಟೀ ಕುಡಿರಿ ಆಂಟಿ ಅಂದೆ. ಇಲ್ಲ ಕಣೋ, ಆಮೇಲೆ ಕುಡಿತೀನಿ, ಇನ್ನು ಸಂಜೆ ಪೂಜೆ ಆಗಿಲ್ಲ ಅಂದ್ರು. ಆ ಮನೆಗೆ ಹೋದರು. ಈ ಬಾರಿ ನಾನು ಟಿವಿ ಎವಾ ಕುಳಿತುಕೊಂಡೆ. ಅವರು ಪೂಜೆ ಮುಗಿಸಿ ಬಂದು ನನ್ನ ಪಕ್ಕದಲ್ಲಿ ಕುಳಿತು, ಯಾಕೋ ದೀಪು ನನ್ನ ಪೂಜೆ ನೋಡಲಿಲ್ಲ, ಇವತ್ತು ತುಂಬಾ ಬದಲಾಗಿದೀಯಾ ನೀನು ಅಂದ್ರು. ಇಲ್ಲ ಆಂಟಿ ಅದು ತಪ್ಪು ಅಂತ ಹೇಳಿ ಸುಮ್ಮನೆ ಆ ಆವಾರ್ ಮತ್ತೆ ಕೇಳಿದರು, ಅಲ್ಲವೋ ಆ ಸಾಲ ಬಂದು ಬಂದು ಇಣುಕಿ ನೋಡಿ ಎಲ್ಲ ನಾನು ಅಷ್ಟು ಚೆನ್ನಾಗಿ ಇದಿನ ಅಂದ್ರು. ಅದಕ್ಕೆ ನಾನು ನೀವು ದೇವತೆ ತರ ಕಂಡಿರಿ ಅಂದೆ. ಅವರು ಹೌದಾ ಅಂತ ಹೇಳಿ ನಕ್ಕರು. ಯಾಕೆ ಆಂಟಿ ಆ ತರ ಪೂಜೆ ಮಾಡುತ್ತೀರಾ ಅಂತ ಕೇಳಿದೆ. ಅವರು ಅಂದ್ರು, ಮದುವೆ ಆದಾಗ ನಾನು ಎಲ್ಲಾರ ತರನೇ ಪೂಜೆ ಮಾಡುತ್ತಿದ್ದೆ. ಆಗ ನಿಮ್ಮ ಅಂಕಲ ಒಂದು ದಿನನೂ ನನ್ನ ನೋಡಿ ಪ್ರೀತಿಯಿಂದ ಮಾತನಾಡುತ್ತಿರಲಿಲ್ಲ. ಹೇಗಾದರೂ ಮಾಡಿ ಅವರನ್ನು ಒಲಿಸಿಕೊಳ್ಳಬೇಕು ಎಂದು ಯೋಚಿಸಿದೆ. ಆಗ ಹೊಳೆದ ಉಪಾಯ ಈ ರೀತಿಯ ಲಿಂಗ ಪೂಜೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇಂದ ಇದನ್ನು ರೂಢಿ ಮಾಡಿಕೊಂಡೆ. ಸ್ನಾನ ಮಾಡಿ ಏನು ಧರಿಸದೆ ನೇರವಾಗಿ ದೇವರ ಮನೆಗೆ ಹೋಗಿ ವಿಭೂತಿ ಹಚ್ಚಿ ಲಿಂಗ ಪೂಜೆ ಮಾಡುವಾಗ ನಿಮ್ಮ ಅಂಕಲ್ ಬಂದು ನೋಡಿದರು. ಪೂರ್ಣವಿರಾಮ. ನನ್ನ ಆ ನಿರಾಭರಣ ರೂಪ ಅವರಿಗೆ ಹಿಡಿಸಿತು. ಆಗ ನೋಡ ನೋಡುತ್ತಿದ್ದಂತೆ ನನ್ನ ಅನ್ನು ಎತ್ತಿಕೊಂಡು ಬೆಡ ಮೇಲೆ ಹಾಕಿ ಮುದ್ದಾಡಲು ಆರಂಭಿಸಿದರು. ನನ್ನ ದೀನವೂ ಹೀಗೆ ಪೂಜೆ ಮಾಡು ಅಂತ ಕೇಳಿಕೊಂಡರು. ಹಚ್ಚಿದ ಎಲ್ಲಾ ವಿಭೂತಿ ಅಳಿಸುವಂತೆ ತಿಕ್ಕಾಡಿದರು. ನಿರಾಸೆ ಆಯಿತು, ತುಂಬಾ ಇರಲಿ ಅಂತ ಸುಮ್ಮನ್ನಾದೆ. ಅವರಿಗೆ ಹಾಗೆ ಆಸಕ್ತಿ ಕಡಿಮೆ ಆಗ್ತಾ ಬಂತು ಕಣೋ. ಈಗಲೂ ಒಮ್ಮೊಮ್ಮೆ ಪೂಜೆ ಮಾಡಿ ಹಾಗೆ ಅವರ ಹತ್ತಿರ ಹೋಗಿ ಹೋಗಿ ನಿಂತು ನೋಡಿದೆ, ಆಸಕ್ತಿ ತೀರಾ ಕಡಿಮೆ ಆಗಿದೆ. ನನಗೆ ಅವರಿಂದ ಸಿಗಬೇಕಾಗಿದ್ದ ಸುಖ ಸಿಕ್ಕೇ ಇಲ್ಲ ಕಣೋ. ನನಗೂ ನೂರೆಂಟು ಆಸೆ ಇದೆ, ಏನು ಮಾಡಲಿ ಹೇಳು. ಅವರು ಡಾಕ್ಟರ್ ಹತ್ತರನ್ನು ಬರ್ತಾ ಇಲ್ಲ. ಮಗು ದತ್ತು ತಗೋಳೋಣ ಬಿಡು ಅಂತಾರೆ, ಏಕೆಂದರೆ ಅವರದು ತುಂಬಾ ಚಿಕ್ಕದಾಗಿತ್ತು. ಅದಕ್ಕೆ ಅವರಿಗೆ ನನಗೆ ಸುಖ ಕೊಡೋದು ಕಷ್ಟ ಆಗಿತ್ತು. ಆವತ್ತಿನಿಂದನೇ ನನ್ನ ಎಲ್ಲ ಆಸೆ ಬಿಟ್ಟು ಈ ಥರ ದೇವರ ಪೂಜೆಯಲ್ಲಿ ಕಾಲ ಕಳಿತಿದ್ದೀನಿ ಅಂತ ಹೇಳ್ತಾ ಅಳೋಕೆ ಶುರು ಮಾಡಿದರು. ನಾನು ಇದೇ ಸರಿಯಾದ ಸಮಯ ಅಂತ ಹೇಳಿ ಅವರ ಹತ್ರ ಹೋಗಿ ಕಣ್ಣು ಒರೆಸಿದೆ. ಅಳಬೇಡಿ ಆಂಟಿ ಅಂದಾಗ ನನ್ನ ಕಣ್ಣಲ್ಲಿ ನೀರಿತ್ತು. ನೀವು ನನ್ನ ಮಾತು ಕೇಳುತ್ತೀನಿ ಅಂತ ಭಾಷೆ ಕೊಡಿ, ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರ ಹೇಳತೀನಿ, ತಪ್ಪು ತಿಳಿಬೇಡಿ ಅಂದೆ. ಆಯ್ತು ಕಣೋ ಹೇಳು ಅಂದರು. ಆಂಟಿ ನಿಮ್ಮ ಬೆತ್ತಲೆ ಪೂಜೆ ನೋಡಿದ ದಿನದಿಂದ ನಾನು ನಿದ್ದೆ ಮಾಡಿಲ್ಲ. ಸುಮಾರು ಹತ್ತು ದಿನದಿಂದ ಬರೀ ನಿಮ್ಮ ಆ ದಿವ್ಯ ಸ್ವರೂಪ ಕಣ್ಣು ಮುಂದೆ ಬರುತ್ತೆ. ಓದು ಬರಹ ಆಸಕ್ತಿ ಇಲ್ಲ ಆಗಿದೆ. ಅದಕ್ಕೆ ನೀವು ಬೇಕಾಗಿದೆ. ದಯವಿಟ್ಟು ನನಗೆ ನಿಮ್ಮ ಆ ದಿವ್ಯ ಸ್ವರೂಪ ದರ್ಶನ ಭಾಗ್ಯ ಕೊಡಿ ಅಂತ ಕೆಲಹೊತ್ತು ಕೆಳಗೆ ಕುಳಿತು ಕೈ ಮುಗಿದೆ. ನೀವು ಕಳೆದುಕೊಂಡು ಸುಖ ಖಂಡಿತ ಕೊಡುತ್ತೇನೆ ಅಂತ ಅಂಗಲಾಚಿದೆ. ಅದಕ್ಕೆ ಅವರು ಗಾಬರಿ ಆಗಿ, ಬೇಡ ಕಣೋ, ನೀನು ಇನ್ನೂ ಓದಿ ಬರೆದು ಬೆಳೆಯುವ ಹುಡುಗ, ನನ್ನಿಂದ ನಿನ್ನ ಓದು ಹಾಳಾಗುತ್ತದೆ, ನೀನು ನನ್ನ ಮನೆ ಬಿಟ್ಟು ಬೇರೆ ಹೋಗಿ ಓದಕೋ ಅಂದರು. ಇಲ್ಲ ಆಂಟಿ ಆಗಲ್ಲ, ನೀವು ಸಿಗದಿದ್ದರೆ ನಾನು ಓದಲ್ಲ, ಎಲ್ಲಾದರೂ ಹಾಳಾಗಿ ಹೋಗುತ್ತೀನಿ ಅಂತ ಅಂದೆ.
ಬೇಡ ಕಣೋ, ಆಥರ ಮಾಡಬೇಡ ಅಂತ ಕಣ್ಣೀರು ಒರೆಸಿದರು. ಅಲ್ಲಿ ಸೋಫಾದ ಮೇಲೆನೆ ನನ್ನ ಪಕ್ಕ ಕುಳಿತರು ಆಂಟಿ. ಅವರು ಕೈ ಗಟ್ಟಿಯಾಗಿ ಹಿಡಿದು, ಒಂದೇ ಒಂದು ಸಲ ಆಂಟಿ ಒಪ್ಪಿಕೊಳ್ಳಿ ಅಂದೆ. ತುಸು ನಕ್ಕು ಆಯ್ತು ಅಂತ ತಲೆ ತಗ್ಗಿಸಿ ಅಂದರು. ಮೆಲ್ಲಗೆ ಎರಡು ಕೈಯಿಂದ ಅವರ ಕೆನ್ನೆ ಹಿಡಿದು ಮುಖ ಎತ್ತಿ ಕಚ್ಚಿದೆ. ಆ ಅಂತ ತಳ್ಳಿ ದೂರ ಹೋಗಿ ನಿಂತಳು ಸುಮಾ. ಆಂಟಿ ನನ್ನ ಜೊತೆ ಪೂಜೆ ಯಾವಾಗ ಅಂತ ಕೇಳಿದೆ. ಹಾ ಕಳ್ಳ ಅಂತ ಹೇಳಿ ಒಳಗೆ ಹೋದರು ಆಂಟಿ. ಈಗಲೇ ಈಗಲೇ ಮಾಡೋಣ ಬನ್ನಿ ಅಂದೆ. ಈಗ ಬೇಡ, ಟೈಮ್ ಆಗಿದೆ, ಬೆಳಿಗ್ಗೆ ಓಕೆ ನಾ ಅಂದ್ರು. ತುಂಬಾ ತುಂಬಾ ಸಂಕಟ ಆದರೂ ಕೊನೆಗೂ ಓಕೆ ಮಾಡಿದೆ. ಈ ವಿಷಯ ಯಾರಿಗೂ ಹೇಳಬೇಡ ಎಂದು ದೇವರ ಮೇಲೆ ಪ್ರೊಮಸ್ ಮಾಡಿಸಿಕೊಂಡು ಆಂಟಿ ಆಯಿತು ನಾಳೆ ಬೆಳಿಗ್ಗೆ ಬೇಗ ಎದ್ದು ಬಾ, ಇಲ್ಲಿ ಯೇ ಸ್ನಾನ ಪೂಜೆ ಉಪಾಹಾರ ಮುಗಿಸಿ ಹೋಗುವಂತೆ ಅಂದರು. ಬೆಳಿಗ್ಗೆ ಐದಕ್ಕೆ ಎದ್ದು ಮಡಿ ಬಟ್ಟೆ ಜೊತೆ ಹೋದಾಗ ಆಂಟಿ ಆಗಲೇ ಎದ್ದು ಕಸ ಗುಡಿಸಿ ರಂಗೋಲಿ ಬಿಟ್ಟು ಒಳಗೆ ಇದ್ದರು. ಹಾಗೆ ಒಳಗೆ ಹೋದೆ. ಆಂಟಿ ಸ್ನಾನಗೃಹ ಬಾಗಿಲು ಸ್ವಲ್ಪ ತೆಗೆದುಕೊಂಡಿತ್ತು. ಹಾಗೆ ಬಾಗಿಲು ನೂಕಿದೆ. ಒಳಗಡೆ ಕಂಡಿದ್ದು ದಿವ್ಯ ಸ್ವರೂಪ. ಆಂಟಿ ಹುಟ್ಟು ಬಟ್ಟೆಯಲ್ಲಿ ಇದ್ದರು. ನನ್ನ ನೋಡಿ ಮುಖ ಮುಚ್ಚಿಕೊಂಡರು, ತಲೆಕೂದಲು ಮೇಲೆ ಕಟ್ಟಿದರು, ರಬ್ಬರ್ ಬ್ಯಾಂಡ್ ಹಾಕಿದರು. ಆಗಂತೂ ಇನ್ನೂ ಚೆನ್ನಾಗಿ ಕಾಣತೊಡಗಿದರು. ಒಳಗಡೆ ಹೋದೆ, ಎದೆ ಢವಢವ. ಮೊದಲು ಆ ಶಿವಲಿಂಗ ದೇವರ ಪೂಜೆ, ಆಮೇಲೆ ನಿನ್ನ ಪೂಜೆ ಅಂತ ಹೇಳಿ ಸೋಪ್ ಹಚ್ಚಿ ಮೈಮೈ ಎಲ್ಲಾ ತೊಳೆದು ಕೆಂಪು ಪೂಜಾ ಬಟ್ಟೆಯಿಂದ ಒರೆಸಿ ಪೂಜೆ ರೂಮ್ಗೆ ಹೋಗು ಅಂದ್ರು. ಆಯ್ತು ಆಂಟಿ ಅಂದು ಹೋಗಿ ಅಲ್ಲಿ ಏ ಕುಳಿತುಕೊಂಡೆ. ಎಲ್ಲಾ ದೇವರ ಫೋಟೋಗೆ ಕೈ ಮುಗಿದೆ. ಐದೇ ನಿಮಿಷದಲ್ಲಿ ಆಂಟಿ ಕೂಡ ಸ್ನಾನ ಮುಗಿಸಿ ಏನು ಹಾಗೆ ಪೂಜೆಗೆ ಬಂದರು. ಆಹಾ, ಆ ಸೊಬಗು ಸೌಂದರ್ಯಕ್ಕೆ ಏನು ಹೇಳಬೇಕೋ. ದೇವರ ಮುಂದೆ ಚಾಪೆ ಹಾಸಿ ಕುಳಿತು ಕುಂಕುಮ ಹಚ್ಚಿ ವಿಭೂತಿ ಹಚ್ಚಲು ಆ ವಿಭೂತಿ ಬಟ್ಲಲು ಎತ್ತಿ ಮುಂದೆ ಇಟ್ಟುಕೊಂಡರು. ನೀನು ಹಚ್ಚಿಕೋ ರೋ ದೀಪು ಅಂದ್ರು. ಆಯ್ತು ಆಂಟಿ ಅಂತ ನಾನು ಹಚ್ಚಿಕೊಂಡೆ. ಆಂಟಿ ನಿಮಗೂ ನಾನೇ ಹಚ್ಚುವೆ ಅಂತ ಹೇಳಿ ಹಚ್ಚಿದೆ. ಆಂಟಿ ಹಚ್ಚಿ ಅದ್ದು ಸಾಕು ಸರಿ ಯೋ ಅಂದ್ರು. ಇಬ್ಬರೂ ಪೂಜೆ ಮಾಡಿ ಉಡು ಬತ್ತಿ ಓ ಆ ಕೈ ಮುಗಿದು ವಿಭೂತಿ ಅಲ್ಲಿ ಇರುವ ಆ ಸುಂದರಿ ನೋಡಿ ನೋಡಿ ತಡೆಯಲ ಆಗಲಿಲ್ಲ. ಕೂಡಲೇ ಆಂಟೀನ ಬೇಗ ಬೇಗ ರೂಮ್ಗೆ ಕರೆದುಕೊಂಡು ಹೋದೆ. ಚೆನ್ನಾಗಿ ಎಂಜಾಯ್ ಮಾಡಿದೆವು. ಆಸೆ ದಿನ ಕಳೆದಂತೆ ಹೆಚ್ಚು ಹೆಚ್ಚು ಆಯಿತು. ಒಂದು ದಿನ ಆಂಟಿ ಗರ್ಭ ನಿರೋಧಕ ಮಾತ್ರೆ ಸೇವಿಸಿದರು. ಇನ್ನು ಮೇಲೆ ಮಾಡುವುದು ಸಾಕು ಇದು ಅಂದರು. ನಾನು ಒಪ್ಪುವುದಿಲ್ಲ ಎಂದೆ. ಅದಕ್ಕೆ ನಾನು ಆಯಿತು ಹಾಗಾದರೆ ಇನ್ನೂ ಮೇಲೆ ನಾನು ಏನೂ ಕೇಳೋದಿಲ್ಲ, ನಿಮ್ಮ ಮುದ್ದು ಮುಖದ ಫೋಟೋನಾದರೂ ತೆಗಿತೀನಿ, ದೀನಾ ಲ್ಯಾಪ್ಟಾಪ್ ಅಲ್ಲಿ ನೋಡಿ ಖುಷಿ ಪಡತೀನಿ ಆಯ್ತಾ ಓಕೆ ನಾ ಅಂದೆ. ಸರಿ ಆಯ್ತು ಬೇಗ ಯಾವಾಗ ಹೇಳು ಅಂದಳು. ನೀವು ರೆಡಿ ಆಗಿರಿ ಬಂದೆ ಐದು ನಿಮಿಷ ಅಂತ ಹೇಳಿ ರೂಮ್ಗೆ ಬಂದೆ. ಅದೇ ದೀನಾ ಗೆಳೆಯ ಅವಿನಾಶ್ ಡಿಜಿಟಲ್ ಕ್ಯಾಮೆರಾ ಒಂದು ತಂದು ನನ್ನ ರೂಮ್ ಅಲ್ಲಿ ಇಟ್ಟು ಊರಿಗೆ ಹೋಗಿದ್ದ. ಆ ಕ್ಯಾಮೆರಾ ಹತ್ತು ಮೆಗಾ ಪಿಕ್ಸೆಲ್ ಇತ್ತು, ಫುಲ್ ಎಚ್ ಡಿ. ಹೇಗಾದರೂ ಮಾಡಿ ಆಂಟಿ ಬೆತ್ತಲೆ ಪೂಜೆ ಫೋಟೋ ತಗೆಲೇಬೇಕು ಅಂತ ಹೋದೆ. ಹೋಗಿ ನೋಡಿದರೆ ಆಂಟಿ ಹಸಿರು ಸೀರೆ, ರವಿಕೆ ಹೂ ಮುಡಿದು ಹಣೆ ತುಂಬಾ ವಿಭೂತಿ ಹಚ್ಚಿ ಕುಂಕುಮ ಇಟ್ಟಿದ್ದರು.
ಹಾಗೆಯೇ ಇರಲಿ ಅಂತ ಐವತ್ತು ಫೋಟೋ ತೆಗೆದು ತೋರಿಸಿ ಹೊಗಳಿದೆ ಏನು ಚಂದ ಅಂದೆ. ಪೂಜೆ ಮಾಡುವಾಗ ಇನ್ನೂ ಚೆನ್ನಾಗಿ ಕಾಣುತ್ತೀರಾ ಅಂದೆ. ಆಗ ಆಂಟಿ ಬೇಡ ದೀಪು, ಆ ಥರ ಫೋಟೋ ಕೇಳಬೇಡ ಅಂದರು. ನಾನು, ಇಲ್ಲ ಆಂಟಿ, ನಿಮಗೆ ಗೊತ್ತಿಲ್ಲ ನೀವು ಆ ಥರ ಇದ್ದಾಗ ಎಷ್ಟು ಚೆನ್ನಾಗಿ ಕಾಣುತ್ತೀರಂತ. ಒಂದೇ ಒಂದು ಆ ಸ್ಟೈಲ್ ಅಲ್ಲಿ ತೆಗೆದು ತೋರಿಸುತ್ತೀನಿ. ಚೆನ್ನಾಗಿ ಇಲ್ಲ ಅಂದ್ರೆ ಎಲ್ಲ ನೀವೇ ಡಿಲೀಟ ಮಾಡಿ ಅಂದೆ. ಹಾಗೋ ಆಯಿತು ಅಂತ ಹೇಳಿ ಎಲ್ಲ ಬಿಚ್ಚಿ ಮುಂದೆ ಕುಳಿತು ಆಂಟಿ ಫೋಟೋ ತೆಗೆ ಎಂದು ಸನ್ಹೆ ಮಾಡಿದರು. ಆಗ ನಾನು ದೇವರ ಕೋಣೆಯಿಂದ ವಿಭೂತಿ ತಂದು ಕೊಟ್ಟು ನೀವು ಪೂಜೆ ಸಮಯದಲ್ಲಿ ಹಚ್ಚುವ ರೀತಿ ಎಲ್ಲಾ ಕಡೆ ಹಚ್ಚಿಕೊಳ್ಳಿ ಬೇಗ ಅಂದೆ. ಆಯ್ತು ಅಂತ ಹಚ್ಚಿಕೊಂಡು ಮುಂದೆ ಬಂದು ನಿಂತರು ಆಂಟಿ. ತೆಗೀಯೋ ಅದೇನು ಚಂದ ಕಾಣತೀನಿ ನೋಡತೀನಿ ಅಂದರು. ಆಗ ವಿವಿಧ ಭಂಗಿಗಳಲ್ಲಿ ನಿಲ್ಲಿಸಿ ಕೂರಿಸಿ ಮಲಗಿಸಿ ಸಾವಿರಾರು ಫೋಟೋ ತೆಗೆದೆ. ಮೆಲ್ಲಗೆ ನಾನ್ ಯು ಎಸ್ ಬಿ ಎರ್ ಕನೆಕ್ಟ್ ಮಾಡಿ ಕಾಪಿ ಟು ಯು ಎಸ್ ಬಿ ಮಾಡಿಕೊಂಡು ಎರ್ ಜೇಬೀಜ್ ಹಾಕಿಕೊಂಡು ಆಂಟಿಗೆ ಕ್ಯಾಮೆರಾ ಕೊಟ್ಟೆ. ನೋಡಿ ನಿಮ್ಮ ಅಂದ ಹೇಗೆ ಸೇರೆ ಹಿಡಿದಿದ್ದೀನಿ ಅಂತ. ಆಂಟಿ ಎಲ್ಲಾ ಫೋಟೋ ನೋಡಿ ನಕ್ಕು ಡಿಲೀಟ ಮಾಡಿಕೊಟ್ಟಳು. ಆಯ್ತು ಅಂತ ಹೇಳಿ ರೂಮ್ಗೆ ಹೋಗಿ ಎಲ್ಲ ಫೋಟೋ ಲ್ಯಾಪ್ಟಾಪ್ಗೆ ಹಾಕಿ ದಿನವೂ ನೋಡುತ್ತಾ ಇದ್ದೆ. ಮತ್ತೆ ಆಂಟಿ ಇನ್ನೂ ಒಮ್ಮೆ ಕೇಳಿದೆ, ಓಕೆ ಅಂದಳು. ಅಂದಿನಿಂದ ದೀನಾ ಮಾಡ ತೂಡಗಿದೇವು. ಇಂದಿಗೂ ಮುಂದುವರಿದಿದೆ ಹಾಗೆ ಇದೆ ನಮ್ಮ ಅವರ ಪೂಜೆ. ನನಗೆ ಈಗ ಇಪ್ಪತ್ತೊಂಬತ್ತು, ಅವರಿಗೆ ಈಗ ಮೂವತ್ತಾರು ವಯಸ್ಸು. ಆದರೂ ಅವರ ಸೌಂದರ್ಯ ಮಾತ್ರ ಹಾಗೆ ಇದೆ. ಈಗಲೂ ಹೊಸಪೇಟೆಗೆ ಗೆ ಹೋದರೆ ಸುಮಾ ಆಂಟಿ ಮನೆಯಲ್ಲಿ ಪೂಜೆ ಮಾಡಿಯೇ ಬರುತ್ತೀನಿ. ಇದು ನನ್ನ ಸತ್ಯ ಕಥೆ.